ಯೋಕೆಲ ಚೊಂಡ ಪಸು ಮಾರಿ ಅಂಗಡಿ ಇತ್ತ ಮಾಯ್ಪುಲೆ ಮಾಲ್ತು ಕೊರ್ಪೆ ಅವು ಎಡ್ಡೆ ಪೂಜಿ ಐಕು ಮುಲ್ಪ ಏನಾಟನೇ ಕೊಂಡು ತೋಪೇರು ವಾಹನ ಇಂಚ ಮಣ್ಣಗ ಹೊಂಟೆ ಆ ಕಡೆ ಹೋಗ್ನ. ಇಂದೇ ಡಾಕ್ಟರ್ ನಡೆಗ್ ಬುಕ್ಕಲ್ಪ ಚಹಾ ಮೆಂದುಲ್ಲೇರು ಆರೆಗ್ ಮೂಲ ಬೈಲ್ ತಗಲೆ ಸುಮಾರು ಒಂಜಿ 10 ಇಲ್ಲಡೆ ಉಂಡು ಅಗಲೆ ಪೂರ.
ಹೂಬಿಟ್ಟ ಮರ ಮಕರಂದವನ್ನು ಸೂಸುತ್ತಾ ರಸ್ತೆಯಲ್ಲಿ ಪ್ರಯಾಣಿಸುವವರನ್ನು ಸ್ವಾಗತಿಸಿ ಮತ್ತೆ ಕಳುಹಿಸಿಕೊಡುವ ರಸ್ತೆಯ ಬದಿಯ ಮರಗಳು. ರಸ್ತೆ ಬದಿ ಹೂವಿನ ಹಾಸಿಗೆಯಂತೆ ಕಾಣುವ ಮರದ ಬುಡ. ಇದರ ಮಧ್ಯೆ ಅಡಿಕೆ ಮರದ ಸೋಗಿಯ ಕಡ್ಡಿಗಳನ್ನು ಒಂದೊಂದಾಗಿ ಜೋಡಿಸಿ ರಸ್ತೆಗೆ ಉಜ್ಜಿ ಹದ ಮಾಡುತ್ತಿರುವ 73 ವರ್ಷದ ಅಜ್ಜಿ. ಹೌದು, ಇದು ಕಂಡುಬಂದಿರುವುದು ಜಾಲ್ಸೂರು ಸುಬ್ರಹ್ಮಣ್ಯ ರಸ್ತೆಯ ಸೋಣಂಗೇರಿ ಎಂಬಲ್ಲಿ. ಒಂದಷ್ಟು ವರ್ಷಗಳ ಹಿಂದೆ ಮನೆಯಿಂದ ಹಿಡಿದು ದೇವಸ್ಥಾನ, ಅಂಗಡಿ, ದೈವಸ್ಥಾನ ಹೀಗೆ ಎಲ್ಲದರ ನೆಲವನ್ನು ಗುಡಿಸಿ ಶುಚಿ ಮಾಡಲು ಉಪಯೋಗಿಸುತ್ತಿದ್ದ ಅಡಿಕೆ ಅಥವಾ ತೆಂಗಿನ ಮರದ ಗರಿಗಳ ಕಡ್ಡಿಯಿಂದ ಮಾಡಿದ ಎಡಸೂಡಿಯನ್ನ ನೀವೆಲ್ಲ ನೋಡಿರಲೇಬೇಕು. ಎಡಸೂಡಿಯನ್ನ ಹೆಚ್ಚಾಗಿ ಮನೆಯ ಹೆಂಗಸರು ಬೇಸಿಗೆ ಕಾಲದ ಸಮಯದಲ್ಲಿ ಮಾಡ್ತಾ ಇದ್ರು. ತೋಟದಿಂದ ಎಡಸೂಡಿ ಮಾಡಲೆಂದೇ ಅಡಿಕೆ ಮರದ ಸೋಗೆಯನ್ನ ತಂದು ಕಡ್ಡಿಯನ್ನ ಬೇರ್ಪಡಿಸಿ ಒಣಗಿಸ್ತಾ ಇದ್ರು. ಬಳಿಕ ಅದನ್ನು ಕಲ್ಲಿಗೆ ಅಥವಾ ಗಟ್ಟಿಯ ನೆಲಕ್ಕೆ ಉಜ್ಜಿ ಹದ ಮಾಡಿ ಇಡಸೂಡಿ ಮಾಡಿ ಅಟ್ಟದಲ್ಲಿ ಅಥವಾ ಕೊಟ್ಟಿಗೆಯಲ್ಲಿ ರಕ್ಷಿಸಿ ಇಡುತ್ತಿದ್ದರು. ಇಡೀ ಮಳೆಗಾಲಕ್ಕೆ ಬೇಕಾಗುವ 10ರಿಂದ 20 ಇಡಸೂಡಿಗಳನ್ನ ಮಾಡಿ ಶೇಖರಿಸಿಡುತ್ತಿದ್ದರು. ಕ್ರಮೇಣ ಇಡಸೂಡಿ ಮಾಡುವವರು ಕಡಿಮೆಯಾಗತೊಡಗಿದ್ರು. ಅಡಿಕೆ ಮರದ ಅಥವಾ ತೆಂಗಿನ ಮರದ ಎಡಸೂಡಿಯ ಬದಲಿಗೆ ಪ್ಲಾಸ್ಟಿಕ್ ಎಡಸೂಡಿಗಳು, ಮಾರ್ಕೆಟ್ನಲ್ಲಿ ಸಿಗುವ ಬೇರೆ ಬೇರೆ ಮಾದರಿಯ ಎಡಸೂಡಿಗಳು ಮನೆಯೊಳಗೆ ಲಗ್ಗೆ ಇಡತೊಡಗಿತ್ತು. ಹಾಗಿದ್ರೂ ಅಡಿಕೆ ಸೋಗೆ ಕಡ್ಡಿಯಿಂದ ಮಾಡಿದ ಎಡಸೂಡಿಗೆ ಬೇಡಿಕೆ ಏನೂ ಕಡಿಮೆ ಆಗಲಿಲ್ಲ. ಆದ್ರೆ ಅದನ್ನ ಮನೆಗಳಲ್ಲಿ ತಯಾರಿಸುವವರು ಕಡಿಮೆಯಾಗತೊಡಗಿದ್ರು. ಅದಕ್ಕಾಗಿ ಈಗ ಯಂತ್ರಗಳು ಬಂದು ಎಡಸೂಡಿಗಳು ರೆಡಿಯಾಗುತ್ತಿರುವುದು ಅಷ್ಟೇ ಸತ್ಯ. ಆದ್ರೆ ಇಲ್ಲೊಬ್ರು 70 ವರ್ಷದ ಅಜ್ಜಿ ತನ್ನ ಜೀವನ ನಿರ್ವಹಣೆಗಾಗಿ ಇಡಸೂಡಿಯ ಕೈ ಹಿಡಿದಿದ್ದಾರೆ. ಸೋಣಂಗೇರಿಯ ದೈವ ನರ್ತಕ ನರಸಿಂಹ ಪರವರವರ ಮನೆಯ ಬಳಿ ಇರುವ ಗಿರಿಜಾ ಎಂಬವರು ತನ್ನ ಪಕ್ಕದ ತೋಟದಿಂದ ಅಡಿಕೆ ಸೋಗೆಯನ್ನ ತಂದು ಇಡಸೂಡಿ ಮಾಡುತ್ತಿದ್ದಾರೆ. ಅದನ್ನ ರಸ್ತೆಯ ಬದಿ ಕುಳಿತು ಡಾಮಾರು ರಸ್ತೆಗೆ ಉಜ್ಜಿ ಹದ ಮಾಡುತ್ತಾರೆ. ಇವರು ಮಾಡಿದ ಇಡಸೂಡಿಗೆ ಒಳ್ಳೆಯ ಬೇಡಿಕೆ ಇದೆ. ಪ್ರತಿ ವರ್ಷ ಬೇಡಿಕೆಯ ಮನೆಗಳಿಗೆ ಇಡಸೂಡಿಯನ್ನ ಒದಗಿಸ್ತಾರೆ. ಒಂದು ಇಡಸೂಡಿಗೆ 50 ರೂಪಾಯಿ ಸಂಭಾವನೆ ಪಡೆಯುತ್ತಾರೆ. ಇಡಸೂಡಿ ಮಾಡುವುದು ಕಷ್ಟದ ಕೆಲಸವೇ. ಉದ್ದದ ಇಡಸೂಡಿ, ಗಿಡ್ಡದ ಇಡಸೂಡಿ ಎರಡಕ್ಕೂ ಬೇಡಿಕೆ ಇದೆ. ನಮ್ಮ ಬಯಲಿನಲ್ಲಿ ಸುಮಾರು 10 ಮನೆಗಳಿವೆ ಮತ್ತು ಇಲ್ಲಿಯವರೇ ಡಾಕ್ಟರ್ಗೆ, ಒಬ್ರು ದೂರದ ರೇಂಜರ್ಗೆ, ಕೇಳಿದವರಿಗೆಲ್ಲ ಮಾಡಿಕೊಡ್ತೇನೆ. ಸಂಭಾವನೆ ಜೊತೆಗೆ ಇತರ ಕೊಡುಗೆಯನ್ನ ಕೂಡ ಕೊಡ್ತಾರೆ ಎಂದು ಸಂತುಷ್ಟತೆಯನ್ನ ವ್ಯಕ್ತಪಡಿಸುತ್ತಾರೆ ಗಿರಿಜಾರವರು.
ಏತ್ ಮಾಯ್ಪುರ್ದು ಬರೀರಿ?
ಮಾಯ್ಪು.
ಹಾಂ.
ಮಾಯ್ಪು ಉಜ್ಜನ ಮಾಡ್ತಾರ ಒಂಜಿ ನಾಡು ಒಂಜಿ ಐನು ಸೂತ್ತೆಗ್ ಒಂಜಿ ಒಂಜಿ ಆಜಿ ದಿನ ಬೋಡು. ಓ ಬುಕ್ಕ ಒಂಜಿ ದಿನೊತ್ತು ಉರ್ದಿನ ಉರ್ದಿನ ಒಂಜಿ ಐನು ಸುಡಿ ಮಲ್ಪೊಲಿ.
ಇರ್ ಮಲ್ ದಾದ ಮಲ್ಪರೆ ಇನ್ನು?
ಇಂದೇ ಮಾತ ಪನ್ನಡೆಗ್ ಪೂರ ಕೊರಿಯರುಂಡು.
ಓಟಿಗೆ ಪೂರ ಕೊರ್ಪರೆ?
ಇಂದೇ ಡಾಕ್ಟರ್ ನಡೆಗ್ ಬುಕ್ಕ ಅಲ್ಪ ಸಾಮಿಂದುಲ್ಲೆರ್ ಆರೆಗ್ ಮೂಲು ಬೈಲ್ ತಗಲೆ ಸುಮಾರು ಒಂಜಿ 10 ಇಲ್ಲಡೆ ಉಂಡು ಅಗಲೆ ಪೂರ.
ಒಯ್ನ ಮಾಯ್ಪು?
ಇಂದು ಸೋಗೆತಾವು.
ಹಾಂ ಹಾಂ. ಬೇತೆ ಮಲ್ಪರ, ಬೇತೆ ಒಯ್ನಂಡ ಮಾಯ್ಪು ಮಲ್ಪರ?
ಬೇತೆ ಮಾಲ್ಪೇರು ಮಲ್ಪೇನು ಮಡಾಳ್ತಾವಲ್ಲ.
ಸೋಗೆತ ಮಾತ್ರ? ಹ್ಞೂ ಹ್ಞೂ ಹ್ಞೂ. ಇರಿಗೆ ಏತ್ ಕೊರ್ಪೆರ್ ಒಂಜಿ ಮಾಯ್ಪುಗು?
ಮಾಯ್ಪು ಇಷ್ಟ ಕೊಡ್ತೇವೆ 50 ರೂಪಾಯಿ.
ಒಂಜಿ ಮಾಯ್ಪುಗು ಯಾರುಂಡು ಇರಿಗೆ? ಯಾರುಂಡು 50 ರೂಪಾಯಿ ಕೊರಂಟ?
ಬುಕ್ಕ ಕಾಲ ಇತ್ತು ಸೀರೆ ನಾವು ಮತ್ತೆ ಕೊಡ್ತೀವಿ.
ಕೊರ್ಪೆರಾ? ಹಾಂ ಹಾಂ.
ತೊಂದರೆ ಇದ್ದಿ.
ಹಾಂ ಹಾಂ. ಅವು ಏತ್ ಬೇರೆ ಉಂಡು ಐನ್ ಮಲ್ಪೊಡಂಡ?
ಅಯ್ಯೋ, ಕೆಲಸ ಉಂಟಪ್ಪ ಸುಮಾರು.
ಹಾಂ ಹಾಂ. ಎಂಚ ಮಲ್ಪರು ಮಾಯ್ಪುನು?
ಮಾಯ್ಪುಂದೆ ಐನು ಪೊತ್ತು ಸೊಗೆ ಕೊಂಡು ಸೊಗೆ ಕೊಂಡು ಹತ್ತದ್ದು ಐನು ಕತ್ತಲೆಗ್ 3 ಗಂಟೆ ಮುಟ್ಟ ರಾತ್ರಿ ಇಪ್ಪೆ ಹುಲ್ಲಿಯ ಮುಟ್ಟ ಎತ್ತನ ಆತಿ ಒಂಜಿ ಮೂಜಿ ಸೂಡಿ ಆವು ಆತಿ.
ಏತ್ ಸೋಗೆ ಬೋಡಪ್ಪು ಒಂಜಿ ಸುಡಿ ಅವಡಂಟ?
ಒಂಜಿ ಸೂಡಿ ಬೋಡ ಅಂತ ಸುಮಾರು ಸೋಗೆ ಬೋಡು, ಒಂಜಿ ಈತು ಬೋಡು.
ಇರು ಒಲ್ಪರ್ದು ಕೊಂಡ್ರನ ಸೋಗೆ ಪೂರ?
ಸೋಗೆ ಕೊಂಡ್ರಪೆ ಡಾಕ್ಟರ್ನೆಲ್ಲ ಅಲ್ತು ಬುಕ್ಕಪ್ಪ ಇಂಜಿನಿಯರ್ನ ಅಲ್ಪಾರ್ತು ಪೂರ ಕೊಂಡು ಅರ್ಪೆ.
ಪಿದೈ ತಗಲಿಗೆ ಪಿದೈ ತಗಲೆ ಏರಂಡ ಮಾಯ್ಪು ಕೊರ್ಪರ ಅತ್ತು?
ಪಿದಾಯ್ತಗ್ಲೆಗ್ ಕಮ್ಮಿ ಓಲ ಒಂಜಿ ಕಂತಲ್ ಕಂತ ರೇಂಜಿರು ಆರು ಕೊಡುಪೇರು. ಬುಕ್ಕ ಬುಕ್ಕೊಂಜಿ ಮಾಯನ ಕಟ್ಟೆ ತಂಚಿದಾರು ಮಾತ್ರ ದೂರ ತಗಲ ಕೇಳ್ಪೇರು.
ಹ್ಞೂ ಹ್ಞೂ. ಈರ್ನ ಪುದರ್ ಎಂಚ?
ಚೆನ್ನಾಗಿದ್ದೆ.
ಹಾಂ, ಏತ್ ವರ್ಷ ಅಂಡಿರಿ?
ಎಂಕ 73 ವರ್ಷ.
ಅಂದ ಜೋಕುಲು?
ಜೋಕುಲವೇ ಮಗ್ಗಿ.
ಹಾಂ ಹಾಂ.
ಮಗಕ್ಕೆ ರಡ್ಡು ಜೋಕುಲು ಉಲ್ಲೇರು.
ಏತ್?
ರಡ್ಡು.
ಹಾಂ.
ಆರು ಜೋಕುಲು.
ಈರೆಗ್ ಒಂಜಿ ಮಗೆ?
ಹತ್ತು ಮಗಲು ಉಳ್ಳಾಳು.
ಹಾಂ ಹಾಂ.
ಮಗಳಿಗೆ 5 ವರ್ಷ ಕಳತ್ತುಂಡು.
ಹಾಂ.
ಅಂಬೈಕ.
ಹಾಂ. ಇನ್ನು ಇಲ್ಲು ಮುಲ್ಪನೇನಾ?
ಇಂದು ಅವಳ ಜಾಗ ಮಾಡಿಸ್ಕೊರ್ನ.
ಹಾಂ.
ಇಲ್ಲಿ ಪಂಚಾಯತಿ ಜಾಗ ಮಾಡಿಸ್ಕೊಡ್ಜೇರು, ದಾಲ ಕೊರ್ಪುಜೇರು ಒವ್ಲ ಇಂದುದ್ದಿ.
ಹಾಂ, ಹೌದಾನೆ?
ಅವು ಅಗಲ ಅಂಚೆನವೇ.
ಹಾಂ ಹಾಂ ಹಾಂ.
ಒಂದು ಬುಕ್ಕಲ ಅನುಸು ಅಲ್ಪ ತಗಲು ಮುಲ್ಪ ಜಾಂತ್ರ ಇಂದುದ್ದೇರು.
ಹಾಂ.
ಆಗ್ಲ ಅರ್ನ ಬುಡೇತಿಲ.
ಹಾಂ ಹಾಂ.
ಇಲ್ಲೊಂದು ಮಲ್ತು ಕೊರಿಯರವೇ ಕುಡಿಯರ.
ಅಂದ ಹಾಂ ಹಾಂ.
ದಾನ ಅಲ್ಪುನ ಬನ್ನಿ.
ಅವೇ ಅವೇ.
ಪಾಪ ತಗ್ಲಿಗೆ ಅವು ಒಂಜಿ ಮಾಡ್ತು ಕೊರ್ಪುಜಿ ಎಂಕಲ ಓಡೆ ಪೋಡು.
ಅವೇ ಅವೇ.
ಓ.
ಅವೇ. ಇರು ಇಂಚ ಪೂಜೆ ಬರತ್ತಾ ಬುಕ್ಕದಿನ ದಾದ ಮಲ್ಪೆರುಂಡು?
ಬುಕ್ಕ ನಾನಂದೇ ಕುರ್ಪುಡು.
ಹಾಂ.
ಕುರ್ತದೆ ಈ ಉದ್ದತೇನು ಕಟ್ಟುನ ಕೊರ್ತುನರಿಗೆ. ಬುಕ್ಕ ಕುದ್ದೆತ ವೆಂಕು.
ಹಾಂ ಹಾಂ ಹಾಂ.
ಕುದ್ದೆತಲ ಕುಡುಪೇರು.
ಹಾಂ ಹಾಂ.
ಅಗ್ಲೆಗ ಅಂಬಿ ಅಡ್ತೀರ.
ಹಾಂ.
ಐಕ್ ದೆಕ್ಕು ಮಾತ್ರ ಕುಡುಪೇರು.
ಹಾಂ ಹಾಂ. ಇರು ವರ್ಷದ ಏತ್ ಮಾಯ್ಪು ಮಲ್ಪರೆ?
ವರ್ಷಟು ಆವಪ್ಪ ಒಂಜಿ 10 10 100 ಮಾಯ್ಪು ಮಾಯ್ಪೊಲಿ.
ಓಹೋ.
ಇರೆಗ್ ಈ ಮಾಯಿಪುನ ಊರ ಅಂಗಡಿಗೆ ಊರ ಕೊಂಡು ಕೊರ್ರಪ್ಪಜ?
ಅಂಗಡಿಗೆ ಎಂಕು ಮೂಡೆ ತೊಂಪೇರು ಪನಿ ಅಂಗಡಿ ಇತ್ತ ಮಾಯ್ಪುಲೆ ಮಾಲ್ತು ಕೊಡ್ಪೇರು ಅವು ಎಡ್ಡೆ ಪೂಜಿ ಐಕು ಮುಪ್ಪೇನಾಟನೇ ಕೊಂಡು ತೋಪೇರು.
ಇರೆಗ್ ಮೂಲು ಮಾರ್ಗ ಸೈಡ್ ಊರ ಇಂಚ ಮಲ್ಪೆರೆ ಪೋಡಿಗೆ ಆಪುಜ?
ವಾಹನ ಇಂಚ ಮಣ್ಣಗ ಒಂತೆ ಆ ಕಡೆ ಹೋಗ್ನ.
ರಸ್ತೆಯ ಬದಿಯಲ್ಲಿ ಕುಳಿತು ಇಡಿಸೂಡಿ ಮಾಡುವ ಇವರ ಕಾಯಕವನ್ನು ಎಲ್ಲರೂ ತಿರುಗಿ ನೋಡುವಂತೆ ಮಾಡಿದೆ. ತನ್ನ ಬದುಕಿನ ನಿರ್ವಹಣೆಗಾಗಿ ಅಳುವಿನಂಚಿಗೆ ಹೋಗುತ್ತಿರುವ ಇಡಿಸೂಡಿ ಮಾಡುವ ಕೆಲಸವನ್ನ 73ರ ವಯೋಮಾನದಲ್ಲೂ ಮಾಡುವ ಮೂಲಕ ಅಪರೂಪದಲ್ಲಿ ಒಬ್ಬರಾಗಿದ್ದಾರೆ. ದಯಾನಂದ ಕೊರತೋಡಿ, Suddi News Sullia.
ಅಯ್ಯೋ ಕೆಲಸ ಉಂಡಪ್ಪ ಸುಮಾರು ಅಂಗಡಿ ಇತ್ತ ಮಾಯ್ಪುಲೆ ಮಾಲ್ತು ಕೊಡ್ಪೇರು ಅವು ಎಡ್ಡೆ ಪೂಜಿ ಐಕು ಮುಪ್ಪೇನಾಟನೇ ಕೊಂಡು ತೋಪೇರು ವಾಹನ ಇಂಚ ಮಣ್ಣಗ ಒಂತೆ ಆ ಕಡೆ ಹೋಗ್ನ. ಇಂದೇ ಡಾಕ್ಟರ್ ನಡೆಗೆ ಬುಕ್ಕಲ್ಪ ಚಹಾ ಮೆಂದುಲ್ಲೇರು ಆರೆಗ್ ಮೂಲ ಬೈಲ್ ತಗಲೇ ಸುಮಾರು ಒಂಜಿ 10 ಇಲ್ಲಡೆ ಉಂಡು ಅಗಲೇ ಪೂರ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟ್. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ. Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.